ಸ್ನೇಹಿತರೆ, ಮಹಾರಾಷ್ಟ್ರದ mahayuthi ಒಕ್ಕೂಟ ಭರ್ಜರಿ ಗೆಲುವಿನ ಹೊರತಾಗಿಯೂ ಕೂಡ ಈ ಕ್ಷಣಕ್ಕೂ ಮುಖ್ಯಮಂತ್ರಿ ಆಯ್ಕೆಯ ಬಹುದೊಡ್ಡ ಕಗ್ಗಂಟಾಗಿ ಪರಿಗಣ ಪರಿಣಮಿಸಿದ್ದು ಒಂದು ರೀತಿಯ ಆತಂಕಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಗೆ ಬಂದು ಏಳು ದಿನ ಕಳೆದಿದ್ರು ಕೂಡ ಈ mahayuthi ಒಕ್ಕೂಟದಿಂದ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವ ಸ್ಪಷ್ಟ ನಿರ್ಧಾರಕ್ಕೆ ಬರೋದ್ರಲ್ಲಿ ಎನ್ ಸಿ ಪಿ, sivasena ಯ ekanathsindhe ಬಣ, ಅದೇ ರೀತಿ ಬಿಜೆಪಿ ನಾಯಕರು ವಿಫಲರಾಗಿದ್ದು ಇನ್ನೂ ಕೂಡ ಮಹಾರಾಷ್ಟ್ರದಲ್ಲಿ ಅನಿಶ್ಚಿತತೆ ಮುಂದುವರೆದಿರ್ತಕ್ಕಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಎನ್ ಸಿ ಪಿಯ ಸಾರಿ sivasena ಯ ekanathsindhe ಬಣದ ಪ್ರಮುಖ ಕಾರ್ಯಕರ್ತರು ಈ ಒಂದು ಚುನಾವಣೆ ekanathsindhe ಅವರ ನೇತೃತ್ವದಲ್ಲೇ ನಡೆದಿದ್ದು, ಆ ಕಾರಣಕ್ಕೆ ಈ ಭರ್ಜರಿ ವಿಜಯಕ್ಕೆ ekanathsindhe ಅವರೇ ಕಾರಣ ಅನ್ನೋ ಒಂದು ಅಂಶವನ್ನು ಮುಂದಿಟ್ಕೊಂಡು ರಾಜ್ಯದ ಮುಖ್ಯಮಂತ್ರಿಯಾಗಿ ಶಿಂದೆ ಅವರೇ ಮುಂದುವರಿಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇದ್ರೆ, ತಾನು ಸ್ಪರ್ಧೆ ಮಾಡಿದ್ದಂತಹ ನೂರ ನಲವತ್ತೈದು ಕ್ಷೇತ್ರಗಳ ಪೈಕಿ ನೂರ ಮೂವತ್ತೆರಡು ಕ್ಷೇತ್ರಗಳನ್ನ ಗೆಲುವನ್ನ ಕಂಡಿರ್ತಕ್ಕಂಥ ಬಿಜೆಪಿಯ ಈ ಮಹಾನ್ ಗೆಲುವಿಗೆ ಈ devendrafadanvis ಕಾರಣ ಅನ್ನೋ ಒಂದು ಅಂಶವನ್ನ ಮುಂದಿಟ್ಕೊಂಡು ಬಿಜೆಪಿಯ ಕಾರ್ಯಕರ್ತರು devendrafadanvis ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ಮಾತನ್ನ ಹೇಳ್ತಾ ಬಂದಿದ್ದಾರೆ. ಇನ್ನೊಂದು ಕಡೆ ajithpawar ಬಣದ ಪ್ರಮುಖ ಶಾಸಕರು ಕೂಡ ಈ devendrafadanvis ಅವರು ರಾಜ್ಯದ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು, ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನುವ ಘೋಷಣೆಯನ್ನು ಈಗಾಗಲೇ ಮಾಡಿದ್ದು, ಬಹುತೇಕ ಮಹಾರಾಷ್ಟ್ರದ ಮುಖ್ಯಮಂತ್ರಿಯ ರೇಸ್ನಿಂದ ekanathsindhe ಅವರು ಹಿಂದೆ ಸರಿದಿದ್ದಾರೆ ಎನ್ನುವ ಮಾಹಿತಿಯನ್ನ ನಾನು ಈ ಹಿಂದೆನೆ ಹಂಚಿಕೊಂಡಿದ್ದೆ. ಆದ್ರೆ ಇದೀಗ ಬಿಜೆಪಿ ರಾಷ್ಟ್ರೀಯ ನಾಯಕರೊಂದಿಗೆ ಚೌಕಾಸಿಗೆ ಇಳಿದಿರ್ತಕ್ಕಂಥ ekanathsindhe ಅವರು ತಾನು ಮುಖ್ಯಮಂತ್ರಿ ಸ್ಥಾನದ ಒಂದು ತ್ಯಾಗಕ್ಕೆ ಪ್ರಮುಖ ಕಂಡೀಷನ್ಗಳನ್ನ ಬಿಜೆಪಿಯ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ amithsha ಅವರ ಮುಂದೆ ಇಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ನಿಜಕ್ಕೂ ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಈ ಶಿಂದೆ ಅವರು ಇಟ್ಟಿರ್ತಕ್ಕಂಥ ಷರತ್ತುಗಳಿಗೆ ಒಪ್ಕೊಳ್ತಾರ ಅನ್ನುವ ಒಂದು ಜಿಜ್ಞಾಸೆ ಇದೀಗ ಕೇಳಿ ಬರ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಮುಖ್ಯಮಂತ್ರಿ ಸ್ಥಾನದ ತ್ಯಾಗಕ್ಕೆ ನಿಜಕ್ಕೂ ಕೂಡ ekanathsindhe ಅವರು ಬಿಜೆಪಿಯ ರಾಷ್ಟ್ರೀಯ ಮುನ್ ನಾಯಕರ ಮುಂದಿಟ್ಟಿರ್ತಕ್ಕಂಥ ಆ ಕಂಡೀಷನ್ಗಳೇನು, ಈ ಕಂಡೀಷನ್ಗಳನ್ನ ಒಪ್ಕೊಂಡಿದ್ದೇ ಆದ್ರೆ ರಾಜ್ಯದಲ್ಲಿ devendrafadanvis ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸ್ತಾರ ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನೂರ ಎಂಬತ್ತೆಂಟು ಇನ್ನೂರ ಎಂಬತ್ತೆಂಟು ಶಾಸಕ ಬಲದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಗೆ ಬಂದು ಏಳು ದಿನ ಕಳೆದೋಗಿದೆ. ಈ ಏಳು ದಿನ ಕಳೆದಿದ್ರು ಕೂಡ ಭರ್ಜರಿ ವಿಜಯ ವಿಜಯದೊಂದಿಗೆ ಒಂದು ಬಹುದೊಡ್ಡ ಗೆಲುವನ್ನ ಕಂಡಿರ್ತಕ್ಕಂಥ mahayuthi ಒಕ್ಕೂಟದ ಮೂರು ಪಕ್ಷಗಳ ನಡುವೆ ಇದೀಗ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಹಗ್ಗಜಗ್ಗಾಟ ನಡೀತಿರ್ತಕ್ಕಂಥದ್ದು. ಈ ಒಂದು ಹಗ್ಗಜಗ್ಗಾಟದ ಪರಿಸ್ಥಿತಿ ಒಂದು ಬಹುದೊಡ್ಡ ಹಂತಕ್ಕೆ ಹೋಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನ ಉಂಟು ಮಾಡಿದೆ. ಒಂದ್ ಕಡೆ ಈ mahayuthi ಒಕ್ಕೂಟದ ನೇತೃತ್ವವನ್ನು ವಹಿಸಿಕೊಂಡು ಚುನಾವಣೆಯನ್ನು ಎದುರಿಸಿದ್ದಂತಹ ekanathsindhe ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ರಾಜ್ಯದಲ್ಲಿ mahayuthi ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು ಅನ್ನೋ ಆಗ್ರಹವನ್ನ ಶಿಂದೆ ಬಣದ ಕಾರ್ಯಕರ್ತರು ಮಾಡ್ತಾ ಬಂದಿದ್ರೆ, rss ಹಾಗೂ ಬಿಜೆಪಿಯ ನಾಯಕರು devendrafadanvis ಅವರೇ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿದ್ದಂತಹ ekanathsindhe ಬಹುತೇಕ ತಾನು ಮುಖ್ಯಮಂತ್ರಿ ಸ್ಥಾನದ ತ್ಯಾಗಕ್ಕೆ ಸಿದ್ಧನಿದ್ದೇನೆ ಅನ್ನುವ ಒಪ್ಪಿಗೆಯನ್ನ ಕೊಟ್ಟಿದ್ರು ಕೂಡ ಆ ಒಂದು ಸ್ಥಾನ ತ್ಯಾಗಕ್ಕೆ ಅನೇಕ ಒಂದು ಷರತ್ತುಗಳನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರ ಮುಂದೆ ವಿಧಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಬಿಜೆಪಿಯ ನಾಯಕರು ಈ ekanathsindhe ಹಾಕಿರ್ತಕ್ಕಂಥ ಕಂಡೀಷನ್ಗಳನ್ನ ಒಪ್ಕೊಳ್ತಾರ ಎನ್ನುವ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇದೀಗ ಉಟ್ಕೊಂಡಿದೆ. ಹಾಗಾದ್ರೆ ekanathsindhe ಅವರು ಬಿಜೆಪಿಯ ರಾಷ್ಟ್ರೀಯ ನಾಯಕರ ಮುಂದೆ ಇಟ್ಟಿರ್ತಕ್ಕಂಥ ಬೇಡಿಕೆಗಳೇನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ekanathsindhe ಅವರ ಪ್ರಕಾರ ಅವ್ರು ಹಾಕಿರ್ತಕ್ಕಂಥ ಮೊದಲನೇ ಕಂಡೀಷನ್, ರಾಜ್ಯದ ಸಚಿವ ಸಂಪುಟದಲ್ಲಿ ಏಕನಾಥ್ ಶಿಂದೆ ಬಣ ಅಂದ್ರೆ ಶಿವಸೇನೆಯ ನನ್ನ ಬಣಕ್ಕೆ ಹನ್ನೆರಡು ಸಚಿವ ಸ್ಥಾನಗಳನ್ನ ಕೊಡಬೇಕು. ಈಗಾಗಲೇ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಏಕನಾಥ್ ಶಿಂದೆ ಬಣಕ್ಕೆ ಒಂಬತ್ತು ಸಚಿವ ಸ್ಥಾನವನ್ನ ಕೊಡ್ತೀವಿ ಅನ್ನುವ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಇದೀಗ ekanathsindhe ಅವರು ಹೆಚ್ಚುವರಿಯಾಗಿ ಮೂರು ಸ್ಥಾನಗಳನ್ನ ಬೇಡಿಕೆಯನ್ನ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮುಂದಿಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಅದೇ ರೀತಿ ಬಿಜೆಪಿ ಏಕನಾಥ್ ಶಿಂದೆಯ ಶಿವಸೇನೆಯ ಏಕನಾಥ್ ಶಿಂದೆ ಬಣ ಹಾಗೂ ಎನ್ ಸಿ ಪಿಯ ಒಂದು ಸಮನ್ವಯ ಸಮಿತಿಯ ಅಧ್ಯಕ್ಷನನ್ನಾಗಿ ನನ್ನನ್ನು ನೇಮಕ ಮಾಡಬೇಕು ಅನ್ನುವ ಎರಡನೇ ಒಂದು ಪ್ರಮುಖ ಬೇಡಿಕೆಯನ್ನು ಕೂಡ ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರ ಮುಂದೆ ekanathsindhe ಅವರು ಇಟ್ಟಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಅದಷ್ಟೇ ಅಲ್ಲದೆ ತನ್ನ ಪಕ್ಷದ ಸಚಿವ ಶಾಸಕರಿಗೆ ಕೊಡ್ತಕ್ಕಂಥ ಸಚಿವ ಸ್ಥಾನಗಳಲ್ಲಿ ಪ್ರಮುಖ ಹುದ್ದೆಗಳನ್ನ, ಪ್ರಮುಖ ಖಾತೆಗಳನ್ನ ನನ್ನ ಪಕ್ಷದ ಶಾಸಕರಿಗೆ ಕೊಡಬೇಕು ಅನ್ನುವ ಒಂದು ಪ್ರಮುಖ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಇದರಲ್ಲಿ ರಾಜ್ಯದ ಗೃಹ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಈ ರೀತಿಯ ಮಹತ್ವ ಹಣಕಾಸು ಇಲಾಖೆ, ಈ ರೀತಿಯ ಮಹತ್ವದ ಹುದ್ದೆಗಳನ್ನ ಸಚಿವ ಸಂಪುಟದಲ್ಲಿ ಕೇಳೋದ್ರ ಮೂಲಕ ಬಿಜೆಪಿಯ ನಾಯಕರಿಗೆ ಒಂದು ರೀತಿಯ ಇರುಸು ಮುರುಸನ್ನ ಈ ekanathsindhe ತಂದಿಟ್ಟಿದ್ದಾರೆ ಅನ್ನುವ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿ ನಾಲ್ಕನೇ ಪ್ರಮುಖ ಷರತ್ತನ್ನು ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರ ಮುಂದೆ ಇಟ್ಟಿರ್ತಕ್ಕಂಥ ಯತ್ನ ekanathsindhe ರಾಜ್ಯದಲ್ಲಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷ ಸ್ಥಾನವನ್ನ ನಮ್ಮ ಪಕ್ಷಕ್ಕೆ ಬಿಟ್ಕೊಡ್ಬೇಕು ಅನ್ನುವ ಒಂದು ಪ್ರಮುಖ ಕಂಡೀಷನ್ ಅನ್ನು ಕೂಡ ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಈ ರೀತಿ ಸುಮಾರು ಎಂಟತ್ತು ಪ್ರಮುಖ ಷರತ್ತುಗಳನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರ ಮುಂದಿಟ್ಟಿರ್ತಕ್ಕಂಥ ekanathsindhe, ಈ ಷರತ್ತಿಗೆ ನೀವು ಒಪ್ಪೋದೇ ಆದ್ರೆ ನಾನು ನನ್ನ ಮುಖ್ಯಮಂತ್ರಿ ಸ್ಥಾನವನ್ನ devendrafadanvis ಅವರಿಗೆ ತ್ಯಾಗ ಮಾಡೋದಕ್ಕೆ ಸಿದ್ಧ ಇದ್ದೀನಿ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದ್ದು, ಇವತ್ತು ಅಥವಾ ನಾಳೆಯೊಳಗೆ ಈ ಒಂದು ಕಂಡೀಷನ್ಗಳನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರು ಒಪ್ಕೊಳ್ತಾರ, ಆ ಮೂಲಕ ರಾಜ್ಯದಲ್ಲಿ ಒಂದು ಸುಭದ್ರವಾದ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಾ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಈಗಾಗಲೇ ನವೆಂಬರ್ ಇಪ್ಪತ್ತಾರಕ್ಕೆ ಆ ಒಂದು ಮಹಾರಾಷ್ಟ್ರದ ವಿಧಾನಸಭೆಯ ಹಳೆಯ ಅವಧಿ ಮುಕ್ತಾಯಗೊಂಡಿದ್ದು, ಮುಖ್ಯಮಂತ್ರಿಯಾಗಿ ಹೊಸ ಒಬ್ಬ ಮುಖ್ಯಮಂತ್ರಿ ಬರ್ತಕ್ಕಂಥದ್ದು ಅನಿವಾರ್ಯ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ekanathsindhe ಅವರು ಬಿಜೆಪಿಯ ರಾಷ್ಟ್ರೀಯ ನಾಯಕರ ಮುಂದೆ ಹಾಕಿರ್ತಕ್ಕಂಥ ಕಂಡೀಷನ್ಗಳನ್ನ ಅನಿವಾರ್ಯವಾಗಿ ಬಿಜೆಪಿ ನಾಯಕರು ಒಪ್ಕೊಳ್ಳೇಬೇಕು ಅನ್ನುವ ಒಂದು ಮಾತುಗಳು ಕೂಡ ಕೇಳಿ ಬರ್ತದೆ.
ಇನ್ನೊಂದು ಕಡೆ rss ನ ಒಂದು ಒತ್ತಡಕ್ಕೆ ಮಣಿದಿರ್ತಕ್ಕಂಥ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮೈತ್ರಿ ಧರ್ಮವನ್ನ ಬದಿಗಿಟ್ಟು ಕೂಡ devendrafadanvis ಅವರನ್ನೇ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡುವ ತೀರ್ಮಾನಕ್ಕೆ ಬಂದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, devendrafadanvis ಮುಖ್ಯಮಂತ್ರಿ ಆಗೋದೇ ಆದರೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ ಅನ್ನುವ ಮಾತನ್ನ ಈಗಾಗಲೇ ಎನ್ ಸಿ ಪಿಯ ajithpawar ಬಣದ ಶಾಸಕರು ಘೋಷಣೆ ಮಾಡಿರೋ ಕಾರಣಕ್ಕೆ ಬಹುತೇಕ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ devendrafadanvis ಆಯ್ಕೆಯಾಗೋದು ನಿಶ್ಚಿತ ಅನ್ನುವ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಿದ್ದಾವೆ. ಇನ್ನೊಂದು ಕಡೆ devendrafadanvis ಮುಖ್ಯಮಂತ್ರಿ ಆಗಿದ್ದೇ ಆದ್ರೆ ಆ ekanathsindhe ಯಾವುದೇ ಕಾರಣಕ್ಕೂ ಅವರ ಸಚಿವ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಯಾಗಿ ಆ ಕಾರ್ಯವನ್ನು ನಿರ್ವಹಿಸಲ್ಲ ಅನ್ನುವ ಹೇಳಿಕೆಯನ್ನ ಈಗಾಗಲೇ ಎನ್ ಸಿ ಪಿಯ ಏಕನಾಥ್ ಶಿಂದೆ ಬಣದ ಪ್ರಮುಖ ನಾಯಕರು ಮಾಧ್ಯಮಗಳ ಮುಂದೆ ಹೇಳಿದ್ದು, ನಿಜಕ್ಕೂ ಕೂಡ ಈ ಶಿಂದೆ ಬಣದಿಂದ ಯಾರು ರಾಜ್ಯದ ಉಪಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಗೊಂದಲ ಕೂಡ ಈ ಕ್ಷಣಕ್ಕೂ ಮುಂದುವರೆದಿದೆ. ಇನ್ನೊಂದು ಕಡೆ devendrafadanvis ಅವರ ಜೊತೆಗೆ ajithpawar ಕೂಡ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಶಿಂದೆ ಬಣದಿಂದ ಯಾರು ಉಪಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಪ್ರಶ್ನೆ ಕೂಡ ಇನ್ನು ಪ್ರಶ್ನೆಯಾಗೇ ಉಳ್ಕೊಂಡಿದೆ. ಈ ರೀತಿ ಒಂದು ಇನ್ನೂರ ಮೂವತ್ತೆರಡಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದಿರೋ ಜೊತೆಗೆ ಐದು ಪಕ್ಷೇತರ ಬೆಂಬಲವನ್ನ ಪಡೆದುಕೊಳ್ಳೋದ್ರ ಮೂಲಕ ಅತ್ಯಂತ ಸುಭದ್ರವಾದ ಒಂದು ಮೈತ್ರಿಕೂಟವಾಗಿ ಹೊರಹೊಮ್ಮಿರ್ತಕ್ಕಂಥ mahayuthiಯಲ್ಲಿ ಮುಖ್ಯಮಂತ್ರಿಯ ಆಯ್ಕೆ ಕಗ್ಗಂಟಾಗಿ ಪರಿಣಮಿಸಿದ್ದು, ನಿಜಕ್ಕೂ ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರು ತನ್ನ ಮಿತ್ರ ಪಕ್ಷಗಳಾಗಿರ್ತಕ್ಕಂಥ N C P ajithpawar ಹಾಗೂ sivasena ಯ ಏಕನಾಥ್ ಶಿಂದೆ ಅವರನ್ನು ಮನವೊಲಿಸೋದ್ರ ಮೂಲಕ ಮಹಾರಾಷ್ಟ್ರದಲ್ಲಿ ಒಂದು ಸುಭದ್ರವಾದ ಸರ್ಕಾರವನ್ನ ರಚನೆ ಮಾಡ್ತಾರ ಅನ್ನುವ ಪ್ರಶ್ನೆಗೆ ಇವತ್ತು ಅಥವಾ ನಾಳೆ ಸಂಪೂರ್ಣ ಒಂದು ವಿರಾಮ ಬೀಳುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಡಿಸೆಂಬರ್ ನಾಲ್ಕನೇ ತಾರೀಕು ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ devendrafadanvis ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸೋದು ಬಹುತೇಕ ಖಚಿತ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿಯಾಗಿ ಏಕನಾಥ್ ಶಿಂದೆ ಅವರೇ ಮುಂದುವರಿಬೇಕಾ ಅಥವಾ ಅಭೂತಪೂರ್ವಕ ವಿಜಯವನ್ನು ಗಳಿಸಿರ್ತಕ್ಕಂಥ ಬಿಜೆಪಿಯ ನಾಯಕರಾಗಿರ್ತಕ್ಕಂಥ devendrafadanvis ರಾಜ್ಯ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.